ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ, ಶಿವಯೋಗಿ ಶಿವಾಚಾರ್ಯ ಮಹಾರಾಜ ಕಿ. ಶುಭ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ, ಸೂರ್ಯಕೋಟಿ ಸಮಪ್ರಭಾ, ಸೂರ್ಯಕೋಟಿ ಸಮಪ್ರಭಾ, ಸೂರ್ಯಕೋಟಿ ಸಮಪ್ರಭಾ. ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ, ಕಲ್ಲು ಕಟ್ಟಿಗೆ, ಕಲ್ಲು ಕಟ್ಟಿಗೆ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ. ಶುಭ ಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಸುಕ್ಷೇತ್ರ ನಿಚ್ಚವನಹಳ್ಳಿ ಗ್ರಾಮದ ಸರ್ವ ಸದ್ಭಕ್ತರಲ್ಲಿ ವಿನಂತಿ. ಈಗ ಕಾರ್ಯಕ್ರಮ ವಿದ್ಯುಕ್ತವಾಗಿ ಆರಂಭವಾಗಲಿದೆ. ದಯಮಾಡಿ ನಿಮ್ಮೆಲ್ಲರ ಸಹಕಾರದ ಮೇರೆಗೆ ಈ ಒಂದು ಪುಣ್ಯದ ಕಾರ್ಯವನ್ನು ಶ್ರೀಗಳು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಮ್ಮ ಸಾನ್ನಿಧ್ಯವನ್ನು ಕೂಡ ರಾಣೆಬೆನ್ನೂರಿನ ಶ್ರೀಗಳು ಕೂಡ ಆಗಮಿಸಿದ್ದಾರೆ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ, ದಯಾಮಯ ಗುರು ಕರುಣ. ಅದ್ರ ಸೌಂಡ್ ಕೊಡು ತಬಲ. ಕರುಣಾಮಯ ಗುರು ಪ್ರೇಮಮಯ, ಪರಮ ಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ. ಹೇಳ್ರಿ. ಪರಮ ಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ. ಒಲಿದರೆ ಪಾವನ ನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ. ದಯಾ ಗುರು ಕರುಣಾಮಯ, ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ. ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ.
ಈ ಸಮಾರಂಭದ ಸಾನ್ನಿಧ್ಯವನ್ನ ವಹಿಸಿಕೊಂಡಿದ್ದಾರೆ.
ರಾಮಘಟ್ಟದ ಶ್ರೀಗಳು ದೀಪ ಬೆಳಗಿಸುವುದರ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತೇನೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಂ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪ ಜ್ಯೋತಿರ್ ನಮೋಸ್ತುತೆ. ಓಂ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಮಂಗಮಯ. ಅಜ್ಞಾನದಿಂದ ಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವಂತಹ ದೀಪಕ್ಕೆ ಜಾತಿ ಇರ್ಬೋದು, ಆದರೆ ಬೆಳಕಿಗೆ ಮಾತ್ರ ಜಾತಿ ಇಲ್ಲ. ಹಾಗಾಗಿ ಈ ಒಂದು ದಿವ್ಯ ಜ್ಯೋತಿಯನ್ನ ವೇದಿಕೆ ಮೇಲೆ ಆಸೀನರಾಗಿರುವಂತಹ
ಇವತ್ತು ರಾಮಘಟ್ಟದ ಅಜ್ಜವರು ಇಷ್ಟು ವಯಸ್ಸಾಗಿದೆ, ಈಗ ಬಂದಿದ್ದಾರೆ ಅಂತಂದು ನೀವೇನು ವಿಚಾರ ಮಾಡ್ತೀರಿ ಅಂದ್ರೆ ಅಜ್ಜಾರಿಗೆ ಗುರುಗಳು ಬಹಳ ಕಾಣಿಕೆ ಕೊಡ್ತಾರ ಬಂದಾರ ಅಂತ ನೀವೊಂದಿಷ್ಟು ಜನ ತಿಳ್ಕೊಂಡಿರ್ತೀರಿ. ಒಂದಿಷ್ಟು ಜನ ಬಹಳ ಕೊಡ್ತಾರ ಹಂಗ ಬರಲ್ಲವ್ರು ಹೆಂಗ್ ಬರ್ತಾರ ಅಂತ ನೀವೆಲ್ಲ ತಿಳ್ಕೊಂಡಿರ್ತೀರಿ. ಆದ್ರೆ ರಾಮಘಟ್ಟದ ಪರಮ ಪೂಜ್ಯರು ನಮ್ಮಂತರಾದ್ರ ಹೋಗೋ ಮರ ಯಾವ ಪುರಾಣ ಅಂತೇವ್ ನಾವು ಈ ವಯಸ್ಸಿಗೆ ಪಕ್ಕ ಹೋಗೋದೇ ಇಲ್ಲ ಇಷ್ಟೊತ್ತಿ ಮ್ಯಾಲ. ಇವ್ರು ಬಂದಾರೆ ಅಂದ್ರೆ ದುಡ್ಡನ್ನು ನೋಡಿ ಬಂದಿಲ್ಲ, ನಿಮ್ಮೂರಿನ ಶ್ರೀಮಂತಿಕೆಯನ್ನು ನೋಡಿ ಬಂದಿಲ್ಲ. ನನ್ನ ಶಿಷ್ಯ, ನನ್ನ ಶಿಷ್ಯ ಅಂದ್ರೆ ನಾನು ಅವನಿಗೆ ಶಿಷ್ಯತ್ವವನ್ನು ಕೊಟ್ಟಿದ್ದೇನೆ, ದೀಕ್ಷೆಯನ್ನು ಕೊಟ್ಟಿದ್ದೇನೆ, ಮನೆ ಗುರುಗಳಾಗಿದ್ದೇನೆ. ಬಹುತೇಕ ಅವ ರಾತ್ರಿ 9ಕ್ಕಲ್ಲ ಮಧ್ಯರಾತ್ರಿ 1ಕ್ಕರನ್ನು ಕೂಡ ನಾವು ಹೋಗ್ಬೇಕು. ಗುರು ಕರ್ತವ್ಯವನ್ನು ಅವರು ಮಾಡಿದ್ದಾರೆ, ಗುರು ಆಶೀರ್ವಾದವನ್ನು ಮಾಡಿದ್ದಾರೆ. ಗುರು ಅದಗ ನಾ ಹೇಳಿದಾಗಲೇ ಸದ್ಗುರು ದೊರೆಯುವುದು ದುರ್ಲಭವೋ, ದೊರೆತರೆ ಜನ್ಮವು ಪಾವನವು. ಇವತ್ತು ಈ ಪರಮ ಪೂಜ್ಯರ ಜನ್ಮ ಪಾವನ ಆಗಿದೆ ಅಂದ್ರೆ ಬಹುತೇಕ ಶ್ರೀಮತಿನೂ ಕಾರಣ ಇದ್ದಾಳೆ, ಇಲ್ಲ ಅಂತ ಅಲ್ಲ. ಇವತ್ತು ಇವರು ಇಷ್ಟು ದೊಡ್ಡವರಾಗಿದ್ದಾರೆ, ಹೋದಲ್ಲೆಲ್ಲ ಯಶಸ್ಸನ್ನು ಕಂಡಿದ್ದಾರೆ ಅಂದ್ರೆ ಅದಕ್ಕೆ ರಾಮಘಟ್ಟದ ಪೂಜ್ಯರ ಆಶೀರ್ವಾದ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗ ಆ ವಯೋವೃದ್ಧ ಪರಮ ಪೂಜ್ಯರು ಈ ವೇದಿಕೆಯಲ್ಲಿ ಸಾನ್ನಿಧ್ಯವನ್ನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅಂತ ಪರಮ ಪೂಜ್ಯರ ಆಶೀರ್ವಚನವನ್ನ ನಾವು ನೀವೆಲ್ಲರೂ ಕೂಡ ಕೇಳೋಣ. ನಾಳೆ ಸರಿಯಾಗಿ 7 ಗಂಟೆಗೆ ನಮ್ಮ ಗವಾಯಿಗಳು ಬರ್ತಾರೆ. 7:30ವರೆಗೆ ಅವ್ರು ಹಾಡ್ತಾರೆ. 7:30ಯಿಂದ 9 ಗಂಟೆವರೆಗೆ ನಮ್ಮ ಪ್ರವಚನ ನಡೀತದೆ ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ತಿಳಿಸಿ, 9 ಗಂಟೆ ಮೇಲಂತೂ ಹೋಗಕ್ ಸಾಧ್ಯನೇ ಇಲ್ಲ, 9ರ ಒಳಗನೆ ನಾವು ಪುರಾಣವನ್ನು ಮುಗಿಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ತಿಳಿಪಡಿಸಿ, ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ, ನಿಮ್ಮೆಲ್ಲರಿಗೂ ಆ ಗುರುಗಳ ಆಶೀರ್ವಾದ, ಭಗವತಿ ಆಶೀರ್ವಾದ, ಪಂಚಾಚಾರ್ಯರ ಆಶೀರ್ವಾದ ಸದಾಕಾಲ ಆಗ್ಲಿ ಅಂತ ಹಾರೈಸಿ ಇವತ್ತಿನ ಈ ಪುರಾಣದ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಸತ್ಯಂ ಶಿವಂ ಸುಂದರಂ.
1ನೇ ತಾರೀಕು ಪಟ್ಟಾಧಿಕಾರ ಆಗಿರೋದು. ಅಲ್ಲಿ ಇಲ್ಲಿವರೆಗೆ ನಾವು ಸಂಚಾರ ಮಾಡ್ತಾ ಬಲ್ಲ ಯಾವ ಗ್ರಾಮದಲ್ಲಿ ಹೆಸರಿನ ಮೇಲೆ ಏನು ನಡೀತದೆ ಅಂತ. ಇಲ್ಲಿ ನಿಚ್ಚವನಹಳ್ಳಿಯಲ್ಲಿ ಉಚ್ಚ ಸ್ಥಾನ ಬರೋಕ್ಕೆ ಏನು ಕಾರಣಪ್ಪ ಅಂದ್ರೆ, ಇಲ್ಲಿ ಒಂದು ದೇವಿಯ ಅಗ್ರಸ್ಥಾನ ಇದು ನಿಚ್ಚವ್ವನಹಳ್ಳಿ. ಏನು ಅರ್ಚಿಕೆಯಲ್ಲಿ ದಂಡಿನ ದುರ್ಗ ಬದವಳಲ್ಲ, ಆ ದಂಡಿನ ದುರ್ಗಟ್ಟಿ ಮಠಸ್ಥರು ಪಲ್ಲಗಟ್ಟಿದ್ದ ಇವ್ರ ಅಜ್ಜ ಇಲ್ಲಿ ಬಂದಾಗ ಈ ಗ್ರಾಮದರ್ತಕ್ಕಂಥ ಎಲ್ಲ ಮತೀಯ ಭಕ್ತಾದಿಗಳು ಮತ್ತು ಇಲ್ಲಿ ಇರ್ತಕ್ಕಂಥ ಜಂಗಮರು ಮಠಸ್ಥರು ಕೇದಾರ್ ಪೀಠದ ಶಾಖಾ ಮಠದಲ್ಲಿ ಇಲ್ಲಿರೋರು ಇವರೆಲ್ಲ ಸಹಕಾರ ಕೊಟ್ಟು ಒಬ್ಬ ರುದ್ರಾವತಾರ ಅಂತ ಇವರಿಗೆ ಜಂಗಮರಿಗೆ ಅಂತ ರುದ್ರಾವತಾರ ಯಾರಿಗೆ? ಆ ಸ್ವಾಮಿಗಳಿಗೆ. ಆ ಸ್ವಾಮಿಗಳ ಬಿರುದ ವೃದ್ಧ ಗಣಾಧೀಶ್ವರ ಅಂತ. ವೃದ್ಧ ಗಣೇಶರ ಪಾತ್ರ ಏನಪ್ಪ ಅಂದ್ರೆ ಸರ್ವಮತೀಯ
ಪೂಜ್ಯರು ಹಾಗೂ ಗ್ರಾಮದ ಸಮಸ್ತ ಹಿರಿಯರು ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಇಂಥ ಪವಿತ್ರವಾದ ಸಮಾರಂಭದಲ್ಲಿ ತಾವೆಲ್ಲರೂ ಕುಳಿತುಕೊಂಡು ಈಗ ಮಹಾಮಂಗಳಾರತಿ ಆಗ್ತದೆ, ತಾವೆಲ್ಲರೂ ಕೂಡ ಎದ್ದು ನಿಂತುಕೋ. ಕಾಶೀಪುರೇಶಾಯ ಮಂಗಲಂ, ಕವಿ ಕಾಶೀನಾಥೇಶಾಯ ಮಂಗಲಂ, ಕ್ಲೇಶಾಪಹಾರಾಯ ಪಾಶಪ್ರಮೋಚಾಯ, ಕ್ಲೇಶಾಪಹಾರಾಯ ಪಾಶಪ್ರಮೋಚಾಯ, ಶ್ರೀಶಾಂತಿಮಾನ್ಯಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ.